ಸದಸ್ಯರುಗಳೇ, ಇವತ್ತಿನ ದಿವಸ ನಮಗೆ ನಿಮಗೆಲ್ಲ ಹಾವೇರಿಯಲ್ಲಿ ಒಂದು ಒಳ್ಳೆಯ ದಿನ. ನಾವೆಲ್ಲ ಒಟ್ಟಿಗೆ ಸೇರಿದ್ದೇವೆ ಇಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡುವುದಕ್ಕೋಸ್ಕರ. ಯೂನಿಯನ್ ಬ್ಯಾಂಕಿನ ಮುಖಾಂತರ ವಿನ್ ಸೊಸೈಟಿಯು ತಮ್ಮೆಲ್ಲರ ಒಂದು ಸಹಕಾರದಿಂದ ಸೆಲ್ಫ್ ಹೆಲ್ಪ್ ಗ್ರೂಪನ್ನು ರಚಿಸಿ ನಿಮಗೆ ಅವಶ್ಯಕತೆ ಇರುವ ಆರ್ಥಿಕ ಸಹಾಯವನ್ನು ಬ್ಯಾಂಕಿನಿಂದ ಕೊಡಿಸುವ ಮೂಲಕ ಒಂದು, ನಾನು ಹೇಳಬೇಕಂದ್ರೆ ಒಂದು ಕ್ರಾಂತಿಯನ್ನು ನಿರ್ಮಿಸಿದೆ ಅಂತ ಹೇಳ್ಬೋದು. ಈ ವಿಷಯದಲ್ಲಿ ಯೂನಿಯನ್ ಬ್ಯಾಂಕಿನ ಸಹಕಾರ ನಮಗೆ ಬಹಳ ದೊಡ್ಡದು. ಅದರಂತೆ ತಮ್ಮೆಲ್ಲರ ಸಹಕಾರವೂ ಅತಿ ಮುಖ್ಯವಾಗಿದೆ. ಈಗ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಸುರೇಶರು ಹೇಳಿದಂತೆ ತಾವು ಪಡೆದುಕೊಂಡ ಸಾಲವನ್ನು ಯಾವ ರೀತಿಯನ್ನು ಮರುಪಾವತಿಸಬೇಕು ಅಂತ ಹೇಳಿದ್ದಾರೆ. ಮರುಪಾವತಿಸಿದರೆ ಮಾತ್ರ ಮುಂದೆ ಈ ಒಂದು ಕಾರ್ಯಕ್ರಮ ಮುಂದುವರಲಿಕ್ಕೆ ಸಹಾಯವಾಗ್ತದೆ. ನಾವೇನು ಬ್ಯಾಂಕು ತಮಗೆಲ್ಲ ಆರ್ಥಿಕ ರೂಪದಲ್ಲಿ ಸಾಲ ಸೌಲಭ್ಯವನ್ನು ಕೊಡ್ತಾ ಇದೆಯೋ ಆ ದುಡ್ಡು ಎಲ್ಲಿಂದ ಬಂದಿರುವುದಲ್ಲ, ತಮ್ಮಂತಹ ಜನರೇ ಬ್ಯಾಂಕಿನಲ್ಲಿ ಠೇವಣಿಯಾಗಿಟ್ಟಿರುವಂತಹ ಹಣ. ಆ ಹಣದಲ್ಲಿ ಕೆಲವೊಂದು ಭಾಗವನ್ನು ಆವಾವ ಸೆಕ್ಟರ್ಗೆ, ಆವಾವ ವಿಭಾಗಕ್ಕೆ ಕೊಡಬೇಕು ಅಂತ ಹೇಳಿ ಬ್ಯಾಂಕು ನಿಗದಿ ಮಾಡಿಕೊಂಡು ಕೊಡ್ತಾ ಇರ್ತದೆ ಸಾಲದ ಮುಖಾಂತರ. ಅದು ವಾಪಸ್ಸು ಬ್ಯಾಂಕಿಗೆ ತೆರಿಗೆ ವಾಪಕ್ಕೆ ಬಡ್ಡಿಯ ಸಮೇತವಾಗಿ ವಾಪಸ್ ಬಂದಾಗ ಮಾತ್ರ ಆ ಠೇವಣಿದಾರರಿಗೆ ಸಹಕಾರ ವಾಪಸ್ ಮಾಡಲಿಕ್ಕೆ ಆಗ್ತದೆ. ಠೇವಣಿದಾರರು ಅವರು ತಮ್ಮ ಹಕ್ಕಿಗೋಸ್ಕರ ಅವರು ತಮ್ಮ ದುಡ್ಡನ್ನು ಏನಿಟ್ಟಿರ್ತಾರೆ ಬ್ಯಾಂಕಿನಲ್ಲಿ, ಅವರಿಗೆ ಅದು ಹಕ್ಕು, ಅವ್ರು ತಗೊಳ್ಳೇಬೇಕಾಗತ್ತೆ ಯಾವಾಗಾದರೂ. ಅದೇ ರೀತಿ ಬ್ಯಾಂಕು ತಮಗೆ ನೀಡಿದಂತಹ ಸಾಲದ ಮೊತ್ತವನ್ನು ಸಕಾಲಕ್ಕೆ ಸರಿಯಾಗಿ ಮರುಪಾವತಿಸಬೇಕಂತೇಳಿ ತಮ್ಮಲ್ಲಿ ನಾನು ಕೂಡ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ತೇನೆ. ಇದೇ ರೀತಿ ಬ್ಯಾಂಕು ನಿಮಗೆ ಯಾವ ರೀತಿಯ ಸಹಕಾರ ಬೇಕು, ಇವತ್ತು 5 ಲಕ್ಷ ಕೊಟ್ಟಿರ್ಬೋದು, ಮುಂದೆ ನಿಮ್ಮ ಒಂದು ಕಾರ್ಯಕ್ರಮವನ್ನು ನೋಡಿಕೊಂಡು ಜಾಸ್ತಿನೂ ಮಾಡ್ಬೋದು, 5ರಿಂದ 10 ಆಗುತ್ತೆ, 10ರಿಂದ 20 ಆಗುತ್ತೆ. ಆ ನಿಮ್ಮ ಆರ್ಥಿಕ ಬೆಳವಣಿಗೆ ಇದರಿಂದ ಅತಿ ತೀವ್ರವಾಗಿ ಬೆಳೆಯುತ್ತದೆ ಅಂತ ತಿಳ್ಕೊಂಡು ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ತಾವೆಲ್ಲ ಪಡೆದುಕೊಂಡ ಸಾಲವನ್ನು ಆರ್ಥಿಕ ಚಟುವಟಿಕೆಗಾಗಿ ಸರಿ ಸದುಪಯೋಗಪಡಿಸಿಕೊಂಡು ತಾವೆಲ್ಲರೂ ಒಂದು ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳಾಗಲಿ ಬೆಳೆಯಿರಿ ಅಂತೇಳಿ ಹಾರೈಸ್ತಾ ನಾವೊಂದೆರಡು ಮಾತನ್ನು ಮುಗಿಸ್ತೇನೆ. ಜೈ.
Your effort in building strong self-help groups are truly commendable and a shining example of what collective strength and determination can achieve. Today, I wish to emphasize the critical role of credit linkage and financial inclusion in transforming not just individual lives, but entire communities. When self-help groups are linked to formal banking channels, it opens the door to a world of opportunity, access to timely and adequate credit, financial literacy, saving options, insurance, and above all, economic independence. By ensuring credit linkage, we empower you to take up income generating activities, whether in agriculture, small trade, crafts, or services, paving the way for sustainable livelihood. With every successful repayment, you build your credit worthiness, enabling further support and strong trust between banks and your SHGs. Financial inclusion, on the other hand, goes beyond banking. It is about bringing everyone, regardless of gender, income, or geography, into fold of financial services. It enables you to plan better for your children's education, handle emergencies, build assets, and even dream bigger for your future. At Union Bank of India, we are proud partners in this mission. We believe an empowered woman uplifts her family, and an empowered family uplifts society. And you, as SHGs members, are at the very heart of this social transformation. Let us continue to work together, bank SHGs, government bodies, and NGOs to build financially strong, inclusive, and self-reliant society. Thank you for your trust, your determination, and your invaluable contribution to the nation. Thank you, thank you so much.
Thank you, sir.
ಮುಖ್ಯಸ್ಥರು ಮಂಗಳೂರು ಮತ್ತು ಈ ನಮ್ಮ ವಿಂಗ್ ಸೊಸೈಟಿಯ ಡೈರೆಕ್ಟರ್ ಆದಂತಹ ಶ್ರೀ ಎಸ್.ಎಂ. ಭಟ್ರವರೇ, ಮಂಜಣ್ಣ ಗೌಡರವರು ಮತ್ತು ನಮ್ಮ ಯೂನಿಯನ್ ಬ್ಯಾಂಕಿನ ಪ್ರಶಾಂತ್ ಹಾಗೂ ಇತರ ಚೀಫ್ ಮ್ಯಾನೇಜರ್ಸ್, ನಮ್ಮ RDO ವೃಂದದವರು, ಬ್ಯಾಂಕ್ ಮ್ಯಾನೇಜರ್ಸ್ಗಳು ಮತ್ತು ಮುಖ್ಯವಾಗಿ ನಮ್ಮ ಈ ಸ್ವಸಹಾಯಕ ಸಂಘದ ನಮ್ಮ ನಾರಿ ಶಕ್ತಿ ಬಳಗದ ಎಲ್ಲರಿಗೂ ವಂದನೆಗಳು. ನಮ್ಮ ಈ ಒಂದು ಕಾರ್ಯಕ್ರಮ ನಮ್ಮ ಸುಮಾರು ಸುಮಾರು ವಲಯಗಳಲ್ಲಿ ಹಾಗೂ ವಲಯದ ಕಚೇರಿಗಳಲ್ಲಿ ಇದೊಂದು ಕಾರ್ಯಕ್ರಮ ಎಲ್ಲ ಕಡೆ ಮಾಡಿಕೊಂಡು ಬಂದಿದ್ದೇವೆ. ಇದರಲ್ಲಿ ಅದಕ್ಕಿಂತ ಮುಂಚೆ ನಮ್ಮ union bank ಅಂದ್ರೆ ಏನು, union bank ಅಂದ್ರೆ ಯಾವ ಸ್ಥಾನದಲ್ಲಿದೆ, ಅದ್ರ ಬಗ್ಗೆ ನಾನೊಂದು ನಿಮಗೆ ಬ್ರೀಫ್ ಆಗಿ ಹೇಳ್ತೀನಿ.
ನಮ್ಮದು Union Bank is one of the leading public sector bank in India. ನಮ್ಮಲ್ಲಿ ಟೋಟಲ್ ಬಿಸ್ನೆಸ್ ಮತ್ತು ಡೆಪಾಸಿಟ್ಸ್ ನೋಡಿದಾಗ ನಮ್ಮದೊಂದು 5ನೇ ಅತಿ ದೊಡ್ಡ ಬ್ಯಾಂಕ್ ಆಗಿದೆ. ನಮ್ಮ ಆಫ್ಟರ್ ಈ ಕಾರ್ಪೊರೇಷನ್ ಬ್ಯಾಂಕು ಮತ್ತು ಆಂಧ್ರ ಬ್ಯಾಂಕು ಎಲ್ಲ ಅಮಾಲ್ಗಮೇಷನ್ ಮತ್ತು ನಮ್ಮ ಬ್ಯಾಂಕ್ ಅಮಾಲ್ಗಮೇಷನ್ ಆಗಿ 300ಕ್ಕೂ ಹೆಚ್ಚು ವರ್ಷಗಳ ಎಕ್ಸ್ಪೀರಿಯನ್ಸ್ ನಮ್ಮ ಬ್ಯಾಂಕಲ್ಲಿದೆ ಜನಗಳು. ಇದರಲ್ಲಿ ನಮ್ಮ ಬ್ಯಾಂಕು ಒಟ್ಟು ಈ BSB bank ಬಿಸ್ನೆಸ್ಸಲ್ಲಿ 9.5% ಶೇರ್ ನಮ್ಮ ಬ್ಯಾಂಕ್ ಆಗಿದೆ. ಇದರಲ್ಲಿ ನಮ್ಮದು ಹತ್ತತ್ರ ಒಂದು 22 ಲಕ್ಷ ಕೋಟಿಯಷ್ಟು ಟೋಟಲ್ ಬಿಸ್ನೆಸ್ ಇದೆ. 13 ಲಕ್ಷ ಅದರಲ್ಲಿ ಕೋಟಿ ನಮ್ಮ ಡೆಪಾಸಿಟ್ಸ್ ಇರ್ಬೋದು, ಅಥವಾ ಈ 9,50,000ದಷ್ಟು ಅಡ್ವಾನ್ಸಸ್ ಇರ್ಬೋದು. ಈ ಥರದ್ದು ನಮ್ಮದೊಂದು ಅತಿ ದೊಡ್ಡ ಬ್ಯಾಂಕು. ನಮ್ಮಲ್ಲಿ ಹತ್ತತ್ರ ಒಂದು 8,600 ಶಾಖೆ, ಬಿಸ್ನೆಸ್ ಶಾಖೆಗಳಿದ್ದಾವೆ. 9,000 ಪ್ಲಸ್ ATMಸ್ಗಳಿದ್ದಾವೆ. ಹಾಗೆಯೇ ನಮ್ಮಲ್ಲಿ ಓವರ್ಸೀಸಲ್ಲೂ ಕೂಡ ಬ್ರಾಂಚಸ್ಗಳು ಇದ್ದಾವೆ. ಎಲ್ಲಿ ಸಿಡ್ನಿ ಇರ್ಬೋದು ಅಥವಾ ಯುನೈಟೆಡ್ ಕಿಂಗ್ಡಮ್, ಲಂಡನ್ನಲ್ಲಿ ಇರ್ಬೋದು, ಎಲ್ಲ ಕಡೆ ಇದ್ದಾವೆ. ನಮ್ಮಲ್ಲಿ ಒಟ್ಟು ನಮ್ಮ ಬ್ಯಾಂಕಿನಲ್ಲಿ 74,500 ಎಂಪ್ಲಾಯೀಸ್ಗಳಿದ್ದಾರೆ. ಅದೇ ಥರ ತಮ್ಮಲ್ಲೂ ಕೂಡ ಆಪರ್ಚುನಿಟಿಗಳ ಬಿಸ್ನೆಸ್ ಕರೆಸ್ಪಾಂಡೆಂಟ್ಸ್ಗಳಿದ್ದಾವೆ. ಇದರಲ್ಲೂ ಸ್ವಲ್ಪ ಕೆಲವು ಬಿಸ್ನೆಸ್ ಕರೆಸ್ಪಾಂಡೆಂಟ್ಸ್ ಇರ್ಬೋದು. ಒಂದು 25,000 ಬಿಸ್ನೆಸ್ ಕರೆಸ್ಪಾಂಡೆಂಟ್ಸ್ನ ನೇಮಕ ಮಾಡಿದ್ವಿ ನಮ್ಮ ಬ್ಯಾಂಕಿಂದ. ನಮ್ಮ ಬ್ಯಾಂಕಲ್ಲಿ ಒಟ್ಟು ಒಂದು 140 ಪ್ರಾದೇಶಿಕ ಕಚೇರಿಗಳಿದ್ದಾವೆ. ಆ 140 ಪ್ರಾದೇಶಿಕ ಕಚೇರಿಗಳಲ್ಲಿ ನಮ್ಮ ಹುಬ್ಬಳ್ಳಿ ಕಚೇರಿ ಕೂಡ ಒಂದು. ಈ ಹುಬ್ಬಳ್ಳಿ ಕಚೇರಿನಲ್ಲಿ ಒಟ್ಟು 3 ಡಿಸ್ಟ್ರಿಕ್ಟ್ಸ್ ಕವರ್ ಮಾಡ್ತೀವಿ ನಮ್ಮ ರೀಜನಲ್ಲಿ. ಒಂದು ಹಾವೇರಿ ಡಿಸ್ಟ್ರಿಕ್ಟ್ ಇರ್ಬೋದು, ಗದಗ ಇರ್ಬೋದು, ಮತ್ತು ಧಾರವಾಡ ಹುಬ್ಬಳ್ಳಿ ಡಿಸ್ಟ್ರಿಕ್ಟ್. ಈ ಥರ ನಮ್ಮದು ಒಟ್ಟು 140 ರೀಜನ್ಸ್ಗಳಿದ್ದಾವೆ. 140 ರೀಜನ್ಸ್ಗಳಲ್ಲಿ ನಮ್ಮಲ್ಲೂ ಕೂಡ ಈಗ 148 ನಮ್ಮಲ್ಲಿ MSME ಲೋನ್ಸ್ಗೆ ಪ್ರೋಸೆಸಿಂಗ್ ಮಾಡೋ ಸೆಪರೇಟ್ ಶಾಖೆಗಳಿದ್ದಾವೆ. ಅದೇ ರೀತಿ 54 ಅಗ್ರಿಕಲ್ಚರ್ ಲೋನ್ಸ್ಗಳು ಪ್ರೋಸೆಸ್ ಮಾಡೋದಕ್ಕೆ ಅದೇ ಥರ ಶಾಖೆಗಳು ಇದ್ದಾವೆ ನಮ್ಮ ಇಂಡಿಯಾದಲ್ಲಿ. ಮತ್ತೆ ನಿಮ್ಮಂಥ ಎಲ್ಲ ನಾರಿ ಶಕ್ತಿಯರಿಗೆ ಅಂತಲೇ ಡೆಡಿಕೇಟೆಡ್ ಆಗಿ ನಮ್ಮಲ್ಲಿ ಬ್ಯಾಂಕ್ಗಳಿದ್ದಾವೆ, ಬ್ರಾಂಚಸ್ಗಳು. ಓನ್ಲಿ ನಾರಿ ಶಕ್ತಿ ಅವ್ರಿಗೆ ಮಾತ್ರನೇ ಇದೆ ನಮ್ಮ ಬ್ಯಾಂಕು. ಅಂದರೆ ನಾರಿ ಶಕ್ತಿಯ ಉದ್ದೇಶನ ಅವರ ಬೆಳವಣಿಗೆ ಅವ್ರಿಗೆ ಇದು ಮಾಡಿ ಏಳಿಗೆಗೋಸ್ಕರ ನಮ್ಮ ಬ್ಯಾಂಕು ಇದೊಂದು ಬ್ರಾಂಚಸ್ಗಳಂತಾನೆ ಸೆಪ್ರೇಟ್ ಮಾಡಿ ಇಟ್ಟಿದ್ದಾರೆ. ಅದೇ ರೀತಿ ನಮ್ಮಲ್ಲಿ ಈ ವರ್ಷ ಇದೊಂದು ಕಾರ್ಯಕ್ರಮ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಇರ್ಬೋದು ಅಥವಾ ನಾರಿ ಶಕ್ತಿಗಳದ್ದು ಸುಮಾರು ಪ್ರಾದೇಶಿಕ ಕಚೇರಿಗಳಲ್ಲಿ ನಡೆದುಕೊಂಡು ಬಂದಿದೆ. ನಿಮ್ಮ ಎಲ್ಲ ಏನು ಈ ನಮ್ಮ ಈ ಪ್ರಾಡಕ್ಟ್ಸ್ ಬಗ್ಗೆ ಏನೇನಿದ್ದಾವೆ ನಿಮ್ಗೆ ಎಕ್ಸ್ಕ್ಲೂಸಿವ್ಲಿ ನಿಮಗೆಲ್ಲ ಪ್ರಾಡಕ್ಟ್ಸ್ಗಳು ಇದ್ದಾವೆ. ಇದನ್ನು ನಮ್ಮ ಮುಖ್ಯಸ್ಥರು ಚೀಫ್ ಮ್ಯಾನೇಜರ್ಸ್ ಹೇಳ್ತಾರೆ. ಈಗ ದಯವಿಟ್ಟು ಗಮನ ಇಟ್ಟು ಕೇಳಿ, ಯಾಕಂದ್ರೆ ನೀವೆಲ್ಲ ಬೆಳಿಬೇಕು. ಇದೊಂದು ಸ್ವಸಹಾಯಕ ಸಂಘ ಮಾಡಿಕೊಂಡು ತಾವೆಲ್ಲ ಏನು ಸಾಲ ತಗೊಳ್ತೀರಾ, ಅದೆಲ್ಲ ಒಂದು ಒಳ್ಳೆ ಉದ್ದೇಶಕ್ಕೆ ಉಪಯೋಗಿಸಿ ತಾವು ಬೆಳಿಬೇಕು. ಅದೇ ರೀತಿ ಅದು ಲೋನ್ ತಗೊಂಡಿದ್ದನ್ನ ಒಂದೇ ಥರ ನೀಟಾಗಿ ತೀರಿಸಿದ್ರೆ ನಿಮಗೆ ಒಂದು ಕ್ರೆಡಿಟ್ ಸಿಬಿಲ್ ಸ್ಕೋರ್ ಅಂತಾನೂ ಇರುತ್ತೆ. ಅದೇ ನಮ್ಮ ಭಟ್ ಸರ್ ಹೇಳಿದಾಗೆ ಕ್ರೆಡಿಟ್ ಸಿಬಿಲ್ ಸ್ಕೋರ್ ಅಂತ ಇರುತ್ತೆ. ಅದು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ನಾಳೆ ದಿನ ಈಗ ಒಂದು 10 ಲಕ್ಷ ತಗೊಂಡಿರ್ತೀರಾ, ನೆಕ್ಸ್ಟ್ ಇನ್ನೊಂದು 20 ಲಕ್ಷ ತಗೊಳ್ಳಿಕ್ಕೆ ಅದೆಲ್ಲ ಒಂದು ಒಳ್ಳೆ ಇದಾಗುತ್ತೆ. ಸಪೋಸ್ ನೀವು 10 ಲಕ್ಷ ತಗೊಂಡು ನಾಳೆ ದಿನ ನೀವೇನಾದ್ರೂ ಒಂದು ತೀರ್ಸಿಲ್ಲ ಅಂದ್ರೆ ಸಿಬಿಲಲ್ಲಿ ಯಾವುದೇ ಬ್ಯಾಂಕಿಗೆ ಹೋದ್ರೂ ಅದು ಗೊತ್ತಾಗೋಗ್ಬಿಡುತ್ತೆ, ಓ ಇದು ಲೋನ್ ತಗೊಂಡಿದಾರಪ್ಪ, ಇಲ್ಲಿ ಏನೋ ತೊಂದರೆ ಆಗಿದೆ, ಇವ್ರು ತೀರ್ಸಕ್ಕಾಗಿಲ್ಲ. ಅವಾಗ ನಿಮಗೆ ಮುಂದೆ ಬೆಳವಣಿಗೆಗೆ ತೊಂದರೆ ಆಗುತ್ತೆ. ಸೊ ಆದಷ್ಟು ನಾನು ಕೇಳೋದಂದ್ರೆ, ಏನ್ ಲೋನ್ ತಗೊಳ್ತೀರಾ ಅದನ್ನ ಒಂದು ಒಳ್ಳೆ ಉದ್ದೇಶಕ್ಕೆ, ಒಳ್ಳೆ ಬೆಳವಣಿಗೆಗೆ ಯೂಸ್ ಮಾಡಿ. ಅದರಿಂದ ಬರೋ ವರಮಾನನ ತಪ್ಪದೆ ಫಸ್ಟು ನೀವು ಬ್ಯಾಂಕಿಗೆ ತೀರಿಸ್ಕೊಳ್ಳಿ. ಅದರಿಂದ ನಿಮಗೆ ಬೆಳವಣಿಗೆಗೆ ಉಪಯೋಗ ಆಗುತ್ತೆ. ಇದೊಂದು ಮೂಲಕ ಹೇಳಿ ನನಗೆ ವೇದಿಕೆ ಮೇಲೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ನನಗೆ ಧನ್ಯವಾದಗಳು.
Thank you.